ನೋಡಿ ವೀಕ್ಷಕರೇ, ಇದು ಆಗಿನ ಕಾಲದ ಕೆಲಸ. ನೋಡಿ, ಎಷ್ಟು ಈ ಜೈಂಟ್ಗಳಿಗೆಲ್ಲ ಒಂದನಿ ನೀರು ಆಚೆಗೆ ಲೀಕ್ ಆಗದಿರೋ ಥರ ಕೆಲಸ ಮಾಡಬೇಕಾಗಿತ್ತು. ಇದು ತುಂಬ ಕಷ್ಟ ಇತ್ತು ಈ ಕೆಲಸ. ನೋಡಿ, ಇದೆಲ್ಲ ಕಬ್ಬಿಣ ಥ್ರೆಡ್ ಹಾಕಿ, ಇದಕ್ಕೆ ದಾರ ಕಬ್ಬಿಣ ಹಾಕಿ, ದಾರ ಹಾಕಿ, ಇದಕ್ಕೆ ಗಮ್ ಹಾಕಿ, ಒಂದು ಚೂರು ನೀರು ಲೀಕ್ ಬರ್ದಿರೋ ಥರ ಮಾಡಬೇಕಾಗಿತ್ತು ಅವತ್ತಿನ ಕಾಲದ ಕೆಲಸ. ನೋಡ್ಬೋದು, ಎಷ್ಟು ಒಂದು ಚೂರು ಲೀಕ್ ಬರೋಂಗಿಲ್ಲ, ಆ ಥರ ಕೆಲಸ ಮಾಡಬೇಕಾಗಿತ್ತು. ನೋಡಿ, ಎಲ್ಲ ಕಬ್ಬಿಣದ ಕೆಲಸಗಳನ್ನೇ ಆವಾಗಿನ ಕಾಲದ ಕೆಲಸ ಇದು. ನೋಡಿ, ಎಷ್ಟೆಷ್ಟು ದಪ್ಪ ಪೈಪ್ ಇದೆ ನೋಡಿ. ಒಂದು ಚೂರು ನೀರು ಲೀಕ್ ಆಗಬಾರ್ದು, ಆ ರೀತಿ ಕೆಲಸ ಮಾಡಬೇಕು. ಆದರೆ ಈಗಿನ ಕಾಲದ ಕೆಲಸ ತೋರಿಸ್ತೀನಿ ನೋಡಿ. ಇದು ಈಸಿ ಕೆಲಸ ಇವಾಗ. ನೋಡಿ, ಇದು ಎಷ್ಟು ಈಸಿ ಅಂದರೆ ಇವಾಗ ಗಮ್ ಹಾಕ್ಬಿಟ್ಟು ಥ್ರೆಡ್ ಹಾಕಂಗಿಲ್ಲ, ಏನಿಲ್ಲ, ಗಮ್ ಹಾಕ್ಬಿಟ್ಟು ಕುಣಿಸ್ತಾ ಇರೋದನ್ನೇ. ಅವಾಗಿನ ಕೆಲಸ ಭಾಳ ಶ್ರಮ ಇತ್ತು. ಇವಾಗೆಲ್ಲ ಈಸಿ ಮೆಥಡ್ ಆಗೋಗಿದೆ ಕೆಲಸ, ತುಂಬ ಈಸಿ ಇವಾಗ. ವರ್ಕರ್ಸ್ಗೂ ಭಾಳ ಕಷ್ಟ ಇತ್ತು, ಆದರೆ ಇವತ್ತಿನ ಕಾಲದಲ್ಲಿ ಯಾವುದೇ ರೀತಿ ಕಷ್ಟ ಇಲ್ಲ, ಆರಾಮಾಗಿ ಕೆಲಸ ಮಾಡ್ಕೊಂಡು ಹೋಗ್ಬೋದು.